ಮಾಲೂರು ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕಿನ ತೊರ್ನಹಳ್ಳಿ ಮತ್ತು ಹೊಂಗೇನಹಳ್ಳಿ ಹಾಗೂ ರಾಮೇನಹಳ್ಳಿ ಗ್ರಾಮದ ಸದಸ್ಯರಿಗೆ ಒಂದು ದಿನದ ಕೃಷಿ ಅಧ್ಯಯನ ಪ್ರವಾಸ ಹಮ್ಮಿಕೊಂಡಿದ್ದು, ತಾಲೂಕಿನ ಕೃಷಿ ಅಧಿಕಾರಿ ಮಧುರಾಜ್ ಮಾತನಾಡಿ, ಕೋಲಾರ ತಾಲೂಕಿನ ಗ್ರಾಮದ ಹರಟಿ ಮಲ್ಲಾಂಡಹಳ್ಳಿ ರೈತರಾದ ಶಂಕರಪ್ಪ ಅವರು ತಾಯಿ ತಳಿ ಹಲಸು ಬೆಳೆದಿರುವ ಪ್ರಾತ್ಯಕ್ಷಿತೆ ಮೂಲಕ ಗಿಡದಿಂದ ಗಿಡಕ್ಕೆ ಹತ್ತು ಅಡಿ, ಸಾಲಿನಿಂದ ಸಾಲಿಗೆ ಹದಿನೈದು ಅಡಿ ಅಂತರದಲ್ಲಿ ಹಲಸಿನ ಗಿಡ ನಾಟಿ ಮಾಡಿ ಅದರ ಮಧ್ಯ ವಿವಿಧ ರೀತಿಯ ತರಕಾರಿ ಬೆಳೆ, ಕಲ್ಲಂಗಡಿ ಬೆಳೆದಿದ್ದು, ಹಲಸು ಮೂರು ವರ್ಷದ ಬೆಳೆಯಾಗಿದ್ದು ಮೂರು ವರ್ಷದ ನಂತರ ಒಂದು ಗಿಡದಲ್ಲಿ ಕನಿಷ್ಠ ಮೂವತ್ತು ಕಾಯಿ ಬಿಡುತ್ತದೆ ಮತ್ತು ಒಂದು ಕೆಜಿಗೆ ಮೂವತ್ತು ರೂಪಾಯಿಯಂತೆ ಮುನ್ನೂರು ಗಿಡದಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಕಾಯಿ ಬೆಳಿಬಹುದು. ಇದರಿಂದ ಕನಿಷ್ಠ ಒಂದು ಎಕರೆಗೆ ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ಹಲಸಿನ ಕಾಯಿಯಿಂದ ಆದಾಯ ಬರ್ತದೆ ಮತ್ತು ಕಂಪನಿಯಿಂದ ಮೂವತ್ತು ವರ್ಷದವರೆಗೂ ಅಗ್ರಿಮೆಂಟ್ ಮಾಡಿಕೊಂಡು ಹಾಗೂ ಐದು ವರ್ಷಕ್ಕೊಮ್ಮೆ ರಿನಿವಲ್ ಮಾಡ್ತಾರೆ. ಯಾಕಂದ್ರೆ ಹೆಚ್ಚುವರಿ ಇಳುವರಿ ಬಂದಾಗ ಅದಕ್ಕೆ ಕೆಜಿಗೆ ಹೆಚ್ಚುವರಿ ಬೆಲೆ ನೀಡಲು ಐದು ವರ್ಷಕ್ಕೊಮ್ಮೆ ರಿನಿವಲ್ ಮಾಡ್ತಾರೆ ಅಂತ ಹೇಳಿದ್ರು. ಹಲಸಿನ ಪೌಡರ್ ಅನ್ನೋದು ಒಂದು ಆರೋಗ್ಯಕಾರಿ ಆಹಾರ ಪದಾರ್ಥವಾಗಿದ್ದು ಬಿಪಿ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡಲು ಸಹಾಯಕವಾಗ್ತದೆ ಅಂದರು. ಈ ಸಂದರ್ಭದಲ್ಲಿ ಕೋಲಾರ ತಾಲೂಕಿನ ಕೃಷಿ ಅಧಿಕಾರಿ ವಿಜಯ್ ಕುಮಾರ್, ರೈತರಾದ ಶಂಕರಪ್ಪ, ಸೇವಾ ಪ್ರತಿನಿಧಿಯಾದ ರೂಪಾ, ಪದ್ಮ, ಸಂಘದ ಸದಸ್ಯರು ಭಾಗವಹಿಸಿದ್ರು.
ಗಿಡ ಕವರ್ ಆಗ್ಬೇಕು ಫುಲ್ಲು. ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದರ ಕೃಪೆಯನ್ನು ಬೇಡುತ್ತಾ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ಒಂದು ಮಾಲೂರು ತಾಲೂಕಿನಿಂದ ಕೋಲಾರ ತಾಲೂಕಿಗೆ ಕೃಷಿ ಅಧ್ಯಯನ ಪ್ರವಾಸಕ್ಕೆ ಆಗಮಿಸಿದ್ದು. ಈ ಕೃಷಿ ಅಧ್ಯಯನ ಪ್ರವಾಸಕ್ಕೆ ಹೊಸ ತಳಿ, ತಾಯಿ ತಳಿ ಅಂತೇಳಿ ಈ ಹಲಸು ಗಿಡ, ಸಮಗ್ರ ಕೃಷಿ ಮತ್ತು ಹೊಸ ಒಂದು ಹೊಸ ತಳಿ ಅಂದರೆ ಕನಿಷ್ಠ ಒಂದು ಮುನ್ನೂರ ಅರವತ್ತೈದು ದಿನನೂ ಇದು ಹೊಸ ತಳಿ, ಇದು ಫಲ ಕೊಡುತ್ತೆ. ಇದು ಉತ್ತಮವಾದ ತಳಿ, ಒಳ್ಳೆ ಕಡಿಮೆ ಖರ್ಚು ಹೆಚ್ಚು ಆದಾಯದಲ್ಲಿ ಒಂದು ತಳಿ ಇದು. ಅದಕ್ಕೋಸ್ಕರ ಇವರು ವಿಶೇಷವಾಗಿ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಈ ಕೃಷಿ ಅಧ್ಯಯನದ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಶಂಕರಪ್ಪ ಸರ್ ಅಂತ ಇವರು. ನಿಮ್ಮ ಅನಿಸಿಕೆ ಫಸ್ಟ್ ಒಂದ್ಸರಿ ನಿಮ್ಮ ಒಂದು ಅನಿಸಿಕೆ ಕೊಡಿ, ನಿಮ್ಮ ಊರು ಹೆಸರು ಮತ್ತು ಎಷ್ಟು ಮಾಡಿದ್ದೀರಿ ಅದನ್ನು ಹೇಳ್ಬಿಡಿ ಸರ್.
ಸರ್, ನಮ್ದು ಮುನ್ನೂರು ಗಿಡ ಅಷ್ಟೇ ಇದೆ. ನಮ್ದು ಮುನ್ನೂರು ಗಿಡ ಹಾಕಿರೋದು.
ಹ್ಞೂ ಓಕೆ.
ಇನ್ನು ಬೇರೆಯವರು ಎರಡು ಸಾವಿರ ಗಿಡ ನಾಟಿ ಮಾಡಿದ್ದಾರೆ ಅವರು.
ಹಾಂ ಹಾಂ
ಇನ್ನೊಬ್ಬರು ಮುನ್ನೂರು ಗಿಡ ನಾಟಿ ಮಾಡಿದ್ದಾರೆ.
ಅಲ್ಲ, ಸ್ಟಾರ್ಟಿಂಗು ನಿಮ್ಗೆ ಯಾರು ತುಂಬ ಕಷ್ಟ ಇದು ಹಾಗೆ ಅಂತ ಏನಾದ್ರು ಇದೆಯಾ ಇದು?
ಏನಿಲ್ಲ, ನಮ್ಮ ತಮ್ಮನೇ ಒಬ್ಬ, ನಮ್ಮ ಚಿಕ್ಕಪ್ಪನ ಮಗನೇ ಒಬ್ರು ಇದ್ದಾರೆ ಅವರೆಲ್ಲ ಮನೇಲಿ ಅವರೆಲ್ಲ ಅವರೆಲ್ಲ ಓಡಾಡ್ತಾ ಇರ್ತಾರೆ.
ಹೌದಾ? ಹಾಂ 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 ಓಕೆ.
ಅವರೆಲ್ಲ ಮಾತಾಡ್ಕೊಂಡು ನಾನು
ಈಗ ಹಲಸಿನ ಗಿಡ ನೋಡಿ, ಇದು ಕನಿಷ್ಠ ಅದು ಒಂದು ಎಕರೆಗೆ ಮುನ್ನೂರು ಗಿಡ ನಾಟಿ ಮಾಡಬೇಕು. ಇಂದು ಗಿಡದಿಂದ ಗಿಡಕ್ಕೆ ಹತ್ತಡಿ, ಸಾಲಿಂದ ಸಾಲಿಗೆ ಹದಿನೈದು ಅಡಿ. ಇದು ಮೂರು ಎರಡೂವರೆ ವರ್ಷ ತನಕ ನಾವು ತರಕಾರಿ ಏನೇ ತರಕಾರಿ ಏನು ಬೇಕಾದ್ರೂ ಬೆಳಿಬೋದು, ಏನು ಬೇಕಾದ್ರೂ ಬೆಳಿಬೋದು. ನೋಡಿ, ಈಗ ಆಲ್ರೆಡಿ ಇವರು ಯಾರು ಕಲ್ಲಂಗಡಿ ಬೆಳೆದಿದ್ದಾರೆ, ಅದ್ರ ಹಿಂದೆ ಕೋ ಹೂಕೋಸು ಹಾಕಿದ್ರು. ಏನೇ ತರಕಾರಿ ಏನು ಬೇಕಾದ್ರೂ ಬೆಳಿಬೋದು, ಕಡಿಮೆ ಖರ್ಚು. ಅಂದ್ರೆ ಕನಿಷ್ಠ ಅಂದ್ರೆ ಇದಕ್ಕೆ ಕಂಪ್ನಿಗೆ ಇದು ಸುಮಾರು ಎಂಬತ್ತೈದರಿಂದ ತೊಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ. ಒಂದು ಗಿಡಕ್ಕೆ ಬಂದು ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ಗಿಡಕ್ಕೆ ಮುನ್ನೂರು ರೂಪಾಯಿ, ಒಂದು ಒಂದು ಹತ್ತು ಸಾವಿರ ರೂಪಾಯಿನ ಗೊಬ್ಬರಕ್ಕೆ ಆಗ್ಬೋದು ಅಮೌಂಟು.
ಇಲ್ಲ, ಇನ್ನೂರ ಎಪ್ಪತ್ತು ರೂಪಾಯಿ ಸರ್, ಇನ್ನೂ ಇನ್ನೂರ ಇನ್ನೂರೈವತ್ತು ರೂಪಾಯಿ
ಇನ್ನೂರ ಎಪ್ಪತ್ತು ರೂಪಾಯಿನ. ಒಳ್ಳೆ ತಳಿ ಅಂದರೆ ಅಷ್ಟು ಕೊಟ್ಟು ಅವರು ಮುನ್ನೂರು ಗಿಡ ಒಂದು ಎಕರೆಗೆ ಮುನ್ನೂರು ಗಿಡ ನಾಟಿ ಮಾಡಬೇಕಾಗುತ್ತೆ. ಅದನ್ನು ನಾಟಿ ಮಾಡಿ ಅವರು ಕನಿಷ್ಠ ಒಂದು ಮೂರು ತಿಂಗಳಿಗೆನೆ ಕಾಯಿ ಬರ್ಬೋದು ಅನ್ಸುತ್ತೆ ಇದು ಮೋಸ್ಟ್ಲಿ. ಇದು ಆಲ್ರೆಡಿ ಕಾಯಿ ಬೈದೆ ಈಗ.
ಎಲ್ಲ ಕಿತ್ತಾಗೆ ಚಿನ್ನಿಗಳೆಲ್ಲ ಬಂದು ಎಲ್ಲ ಕಿತ್ಬಿಡೋದು.
ಚಿಕ್ಕ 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 ಕಾಯಿ ಬರುತ್ತಲ್ಲ, ಅದೆಲ್ಲ ಕಿತ್ತಾಕ್ಬಿಡ್ಬೇಕು. ಕಿತ್ತಾಕ್ಬಿಟ್ಟು ನೆಕ್ಸ್ಟು ಒಂದು ಮೂರು ವರ್ಷಕ್ಕೆ ಅದು ಕಟಾವು ಬರೋದು. ಮೂರು ವರ್ಷ ಕಟಾವು ಬರುತ್ತೆ.
ಮೂರು
ಎರಡು ವರ್ಷ ಎರಡೂವರೆ ವರ್ಷ ತನಕ ಅವರು ಆರಾಮಾಗಿ ಏನಾದರೂ ತರಕಾರಿ ಬೆಳಿಬೋದು. ಮತ್ತೆ ಇದು ಏನಪ್ಪ ಯಾವ ಉದ್ದೇಶಕ್ಕೆ ಅಂತಂದ್ರೆ, ಇದು ಭೂಮಿಯ ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬೋದು, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಕಾಪಾಡ್ಕೋಬೋದು, ಮತ್ತೆ ನೀರಿನ ಶೇಖರಣೆ ಕಡಿಮೆ ಮಾಡ್ಕೋಬೋದು, ಮತ್ತೆ ಒಳ್ಳೆ ಗೊಬ್ಬರ ಆಗುತ್ತೆ. ಇದರಲ್ಲಿ ಎಲೆ ಉದುರುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತೆ ಮೂರು ವರ್ಷ ಆದ್ಮೇಲೆ ಕನಿಷ್ಠ ಇದು ಒಂದು ಗಿಡದಲ್ಲಿ ಸುಮಾರು ಕನಿಷ್ಠ ಒಂದು ಮೂವತ್ತು ಕಾಯಿ ಬರುತ್ತೆ, ಮೂವತ್ತು ಕಾಯಿ ಬರುತ್ತೆ. ಆ ಕಾಯಿ ಒಂದು ಕನಿಷ್ಠ ಅಂದ್ರು ಒಂದು
ಎಲ್ಲ ಕೆ ಜಿ ಬಂದು ಮೂವತ್ತು ರೂಪಾಯಿ.
ಕೆ ಜಿಗೆ ಮೂವತ್ತು ರೂಪಾಯಿ ಆಗುತ್ತೆ. ಒಂದು ಒಂದು ಕೆ ಜಿಗೆ ಕನಿಷ್ಠ ಅಂದ್ರೆ ಒಂದು ಮೂವತ್ತು ಕೆ ಜಿ ಆಗುತ್ತೆ ಒಂದು ಇದರಲ್ಲಿ. ಅಂದ್ರೆ ಅದು ಕನಿಷ್ಠ ಅಂದ್ರೆ ಒಂದು ಹ್ಮ್
ಇಲ್ಲೆಲ್ಲ ಸರ್, ಅವ್ರು ಹೇಳಿರೋದು ಒಂದು ಗಿಡಕ್ಕೆ ಮೂರು ವರ್ಷ ಆದಮೇಲೆ ಮುನ್ನೂರು ಕೆ ಜಿ ಮುನ್ನೂರು ಕೆ ಜಿ ಕಾಯಿ ಸಿಗ್ತದೆ ಅಂತ ಹೇಳಿದ್ರು.
ಹಾಂ ಹ್ಮ್ ಓಕೆ ಹಾಂ. ಮತ್ತೆ ಮುನ್ನೂರು ಕೆ ಜಿ ಮುನ್ನೂರು ಆದಮೇಲೆ ಮತ್ತೆ ಕನಿಷ್ಠ ಅಂದ್ರೆ ಒಂದು ಒಂದು ವರ್ಷಕ್ಕೆ ಒಂದು ಎಕರೆಯಲ್ಲಿ ಕನಿಷ್ಠ ಒಂದು ಹತ್ತು ಲಕ್ಷ ಹತ್ತು ಲಕ್ಷ ತನಕ ದುಡಿಬೋದು, ಲಾಭ ಸಿಗುತ್ತೆ ಇದರಲ್ಲಿ. ಹತ್ತು ಲಕ್ಷ ತನಕ ಆದಾಯ ಸಿಗುತ್ತೆ. ಎಷ್ಟು ಒಂದು ವರ್ಷಕ್ಕೆ ಕನಿಷ್ಠ ಗರಿಷ್ಠ ಇಪ್ಪತ್ತು ಲಕ್ಷ ತನಕ ಸಿಗುತ್ತೆ ಆದಾಯ ಇದರಲ್ಲಿ. ಯಾಕಂದ್ರೆ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ ಇದಕ್ಕ, ಎಲ್ಲ ಸಾವಯವ ಪದ್ಧತಿಲಿ ಬೆಳಿತಾರಲ್ಲ ಅದಕ್ಕಾಗಿ.
ಏ ಈ ಕಡೆ ಬಾ ಚಂದು.
ಮತ್ತೆ ಇದರಿಂದ ಸುಮಾರು ಸಾವಿರಾರು ಕಾಯಿಲೆಗೆ ರಾಮಬಾಣ. ಅಂದ್ರೆ sugar, P B P, sugar ಪ್ರತಿಯೊಂದು ಸುಮಾರು ಕಾಯಿಲೆಗಳಿಗೆ ಒಳ್ಳೆ ಫುಡ್ ಇದು. ಅಂದ್ರೆ ಉತ್ಪಾದನೆ ಮಾಡ್ಕೊಂಡು ಬೇಕಾದ್ರೆ ಗೊಬ್ಬರ ಕೂಡ ನೀವು ನೀವೇ ಮಾರಾಟ ಮಾಡ್ಬೋದು, ಆ ಥರ ಒಂದು ಪ್ರಯೋಜನ ಇದೆ. ಅದಕ್ಕಾಗಿ ನೋಡಿ, ಯಾರಾದ್ರು ಮಾಡೋರಿದ್ರೆ ಖಂಡಿತವಾಗಿ ಮಾಡಿ, ಒಳ್ಳೆಯ ಅವಕಾಶ ಇದೆ ಮುಂದೆ. ಯಾಕಂದ್ರೆ ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿ ಆದಾಯ ಚೆನ್ನಾಗಿ ಬರುತ್ತೆ. ಯಾವುದೇ ಈಗ ಸುಮಾರು ಜನ ಮಾಡ್ತಾರೆ, ಮನೇಲಿ ಇರ್ತಾರೆ, ಅವರು ಬರೀ ತರಕಾರಿ ಬೆಳ್ಕೊಂಡು ಹೂ ಗುಲಾಬಿ ಹೂ ಬೆಳ್ಕೊಂಡಿರ್ತಾರೆ, ಆ ಖರ್ಚು ಜಾಸ್ತಿ ಇರುತ್ತೆ ಅವ್ರಿಗೆ. ಇದು ಒಂದು ಹಲಸು ಒಂದು ಲಾಭದಾಯಕ ಲಾ ಒಂದು ಗಿಡ. ಅದರಿಂದ ಪ್ರತಿಯೊಬ್ಬರು ಕೂಡ ಇದನ್ನ ಪ್ರಯೋಜನ ಪಡ್ಕೊಂಡು ಪ್ರತಿಯೊಬ್ಬರು ಮಾಡ್ಬೋದು ಅಂತೇಳಿ.